Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇದು ನಿಖಿತಾ ಇವತ್ತು ಫ್ರೀ ಹೇರ್ ಬಿಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಎಸ್, ಇವತ್ತು ನಾನು ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ. ಏನಪ್ಪ ಅಂತಂದರೆ, ಸುಮಾರು ಜನಕ್ಕೆ ಇವಾಗ ನಾನಿವಾಗ ಹೇಗೆ ಫ್ರೀ ಹೇರ್ ಬಿಟ್ಕೊಂಡು ಈ ಥರ ನಿಂತಿದ್ದೀನಿ, ಇದೇ ಥರ ಸುಮಾರು ಜನರಿಗೆ ಫ್ರೀ ಹೇರ್ ಸ್ಟೈಲ್ ಮಾಡ್ಕೋಬೇಕು, ಇಲ್ಲ ಬೇರೆ ಥರ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅನ್ನೋದು ತುಂಬ ಇಷ್ಟ ಇರುತ್ತೆ. ಅದರಲ್ಲೂ ಈಸಿ ವೇನಲ್ಲಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು. ಇವಾಗ ಸ್ನಾನ ಮಾಡ್ಕೊ ಬಂದಾಗ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಆ ಥರ ಎಲ್ಲ ಇರುತ್ತೆ. ಈಗ ಒಂದು ಇಲ್ಲ ಯಾವುದೋ ಫಂಕ್ಷನ್ಗೆ ಹೋಗ್ಬೇಕಾಗುತ್ತೆ. ಆ ಟೈಮ್ನಲ್ಲಿ ಹೇರ್ ಡ್ರೈ ಮಾಡ್ಕೋಬೇಕು ಅಂತಂದರೆ ತುಂಬ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ಏನು ಮಾಡ್ಕೊಬೋದು, ಯಾವ ರೀತಿ ಮಾಡ್ಕೊಡ್ಬೋದು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಯಾವುದಪ್ಪ ಆ ಪ್ರಾಡಕ್ಟು ಅಂತ ಅಂದರೆ, ಸೊ ಈ Agaro ಅವರ ವಾಲ್ಯೂಮೈಸರ್ ಹೇರ್ ಡ್ರೈಯರ್. ಸೊ ಇದಂತೂ ನನ್ನ ಫೇವ್ರೇಟ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಇದ್ರ ಬಗ್ಗೆ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು ಅನ್ನೋದನ್ನ ಫಸ್ಟ್ ತಿಳಿಸ್ತೀನಿ. ಆಮೇಲೆ ಇದನ್ನ ಹೇಗೆ ಹೇರ್ ಡ್ರೈ ಮಾಡ್ಬೋದು, ನೀವು ವೆಟ್ ಹೇರ್ನ ಹೇಗೆ ಹೇರ್ ಡ್ರೈ ಮಾಡ್ಬೋದು ಅನ್ನೋದು ಕೂಡ ಹಾಗೆ ತಿಳಿಸ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡ್ಬಿಡೋಣ.
ಫ್ರೆಂಡ್ಸ್, ಮೊದಲನೇದಾಗಿ ಹೇಳ್ಬೇಕಂತಂದರೆ ಈ ಏರ್ ಬ್ರಷ್ಷು ಫಾಸ್ಟಾಗಿ ಡ್ರೈ ಮತ್ತು ವಾಲ್ಯೂಮ್ ಮಾಡುತ್ತೆ. ಮತ್ತು ಈ ವಾಲ್ಯೂಮೈಸರ್ ಹೇರ್ ಡ್ರೈಯರ್ನ ಹೇರ್ ಸ್ಟೈಲಿಂಗು ಕೂಡ ಯೂಸ್ ಮಾಡ್ಬೋದು. ಈ ಡ್ರೈಯರ್ ಯೂಸ್ ಮಾಡೋಕ್ಕೂ ಮುಂಚೆ ಟವಲಲ್ಲಿ ನಮ್ಮ ವೆಟ್ ಹೇರ್ನ ಒರೆಸ್ಕೊಬೇಕು. ಫಸ್ಟು ನಾರ್ಮಲಾಗಿ ನಮ್ಮ ಹೇರ್ನ ಬ್ರಷ್ ಮಾಡಿ, ಅಂದರೆ ಬಿಡಿಸ್ಕೊಳ್ಬೇಕು, ಬಾಚ್ಕೋಬೇಕು. ನಿಮಗೆ ಆಮೇಲೆ ಎಷ್ಟು ಬೇಕೋ ಅಷ್ಟು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ಬೋದು.
ಈ ಹೇರ್ ಡ್ರೈಯರು ನಮ್ಮ ಹೇರ್ನ ಡ್ರೈ ಮಾತ್ರ ಅಲ್ಲ, ಸ್ಮೂತ್ ಕೂಡ ಮಾಡುತ್ತೆ. ಜೊತೆಗೆ ಇದನ್ನು ನಾವು ಬ್ಲೋ ಡ್ರೈ ಅಲ್ಲದೆ ಕರ್ಲ್ ಕೂಡ ಮಾಡ್ಬೋದು. ಅಂದರೆ ಹೇರ್ನ ಕರ್ಲಾಗೂ ಕೂಡ ನಾವು ಸೆಟ್ ಮಾಡ್ಕೊಳ್ಬೋದು. ಹೇರ್ ಡ್ರೈಯರಲ್ಲಿ ಹೇರ್ನ ಡ್ರೈ ಮಾಡಬೇಕಾದ್ರೆ ಹೀಟಾಗಿ ನಮ್ಮ ಸ್ಕ್ಯಾಲ್ಪ್ನ ಡ್ಯಾಮೇಜ್ ಮಾಡಲ್ಲ. ಯಾಕೆಂದರೆ ಈ ಡ್ರೈಯರ್ ಹೀಟ್ನ ಫುಲ್ ಬ್ರಷ್ಗೆ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಇನ್ನು ಈ ಪ್ರಾಡಕ್ಟ್ಸ್ ಫೀಚರ್ಸ್ ಬಗ್ಗೆ ಹೇಳೋದಾದರೆ, ಈ ವಾಲ್ಯೂಮೈಸರ್ ಹೇರ್ ಬ್ರಷು ನಮ್ಮ ಹೇರ್ನ ಬೇಗ ಡ್ರೈ ಮಾಡುತ್ತೆ ಮತ್ತು ವೇವಿ ಎಡ್ಜಸ್ ಕೂಡ ಕೊಡುತ್ತೆ. ಸೊ ನಮ್ಮ ಕೂದಲಿಗೆ ಎಷ್ಟು ವಾಲ್ಯೂಮ್ ಬೇಕೋ ಅಷ್ಟೇ ಪ್ರೊವೈಡ್ ಮಾಡುತ್ತೆ. ಇದರಲ್ಲಿ ನೀವು ಹೀಟ್ನ ಸೆಟ್ ಮಾಡ್ಕೊಬೋದು. ಇದರಲ್ಲಿ 3 ಹೀಟ್ ಮತ್ತು 2 ಸ್ಪೀಡ್ ಸೆಟ್ಟಿಂಗ್ ಕಂಟ್ರೋಲ್ ನಾಬ್ ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಇದರಲ್ಲಿ ceramic tourmaline coating brush head ಇರೋದ್ರಿಂದ ನಮ್ಮ ಹೇರ್ನ ಸ್ಮೂತ್ ಮತ್ತು ಶೈನಿಯಾಗಿ ಮಾಡುತ್ತೆ. ಜೊತೆಗೆ ಇದರಲ್ಲಿ ಆ್ಯಂಟಿ ಸ್ಕಾಲ್ಡಿಂಗ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪು ಬರ್ನ್ ಆಗೋದ್ರಿಂದ ಸೇವ್ ಮಾಡುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಇದರಲ್ಲಿ 24K gold styling ಇರೋದ್ರಿಂದ ಹೀಟ್ನ, ಅಂದರೆ ಹೀಟ್ ಆಗುತ್ತಲ್ವ, ಅದು ಆಲ್ ಓವರ್ ಬ್ರಷ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಎಲ್ಲ ಥರದ ಹೇರ್ ಟೈಪ್ಸ್, ಅಂದರೆ ಕರ್ಲ್ ಹೇರು, ಸ್ಟ್ರೈಟ್ ಎಲ್ಲರಿಗೂ ಇದು, ಎಲ್ಲರೂ ಯೂಸ್ ಮಾಡ್ಬೋದು ಇದನ್ನು.
ಜೊತೆಗೆ ಇದರಲ್ಲಿ ಸ್ವಿವಲ್ ಪವರ್ ಕಾರ್ಡ್ ಇರೋದ್ರಿಂದ ಇದು 360 ಡಿಗ್ರಿ ಮೂವ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಅರ್ಗೋನಮಿಕ್ ಹ್ಯಾಂಡಲ್ ಇರೋದ್ರಿಂದ ಎಫೆಕ್ಟ್ಲೆಸ್ ಅಂತಲೇ ಹೇಳ್ಬೋದು. ಅಂದರೆ ಬ್ರಷ್ನ ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವಾಲ್ಯೂಮೈಸರ್ ಡ್ರೈಯರ್ನ ಈ ಸಿಕ್ಕ ಅಂದರೆ ಡ್ರೈಯರ್ಲಿ ಸಿಕ್ಕನ್ನು ಕೂಡ ಈಸಿಯಾಗಿ ನಾವು ಬಿಡಿಸ್ಬೋದು.
ಮತ್ತು ನಮ್ಮ ಕ್ರೌನ್ ಏರಿಯಾದಲ್ಲಿ ಹೇರ್ ಸ್ವಲ್ಪ ಕಡಿಮೆನೇ ಇರುತ್ತಲ್ವ, ಆದ್ದರಿಂದ ಆ ಜಾಗದಲ್ಲೂ ಕೂಡ ನಿಮ್ಮ ಹೇರ್ನ ಸೆಟ್ ಮಾಡಿಕೊಂಡ್ರೆ ವಾಲ್ಯೂಮ್ ಆಗಿ ಕಾಣಿಸುತ್ತೆ ಹೇರು. ಸೊ ನೋಡ್ಬೋದು ಇವಾಗ ನಾನು ಸೆಟ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಾನು ಸ್ವಲ್ಪ ಕರ್ಲಾಗಿ ಮಾಡಿದ್ದೀನಿ ಹೇರ್ನ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಬೋದು. ಕರ್ಲಿ ಆಗಬೇಕಾ, ಸ್ಟ್ರೈಟ್ ಬೇಕಾ, ವೇವಿ ಆಗಬೇಕಾ ಅನ್ನೋದನ್ನ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಅಗಾರೋ ಅವರ ವಾಲ್ಯೂಮೈಸರ್ ಹೇರ್ ಡ್ರೈಯರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಜ ಎಷ್ಟು ಚೆನ್ನಾಗಿ ಕೋಮ್ ಮಾಡ್ಬೋದು, ಜೊತೆಗೆ ಕರ್ಲ್ ಮಾಡ್ಬೋದು, ಮತ್ತು ತುಂಬಾ ಹೇರು ವೇವಿಯಾಗಿ ಕಾಣಿಸುತ್ತೆ. ಅಂದರೆ ತೆಳು ಕೂದಲಿದ್ರು ಕೂಡ ತುಂಬಾ ದಟ್ಟವಾಗಿದೆ ಹೇರು ಅನ್ನೋ ಥರ ಕಾಣಿಸುತ್ತೆ. ನಂದು ಸೇಮ್ ಹಾಗೆ ಇರೋದು ಎಲ್ಲ. ಈ ಖುಷಿ ಹುಟ್ಟಿದ ಮೇಲೆ ಸ್ವಲ್ಪ ನಂದು ಹೇರ್ ಎಲ್ಲ ತುಂಬ ಲಾಸ್ ಆಗೋಯ್ತು, ಆಯಿತಾ, ತಿನ್ನಾಗೋಗಿತ್ತು. ಇವಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ತೆಳುವಾಗಿದ್ರಿಂದ ಇದನ್ನು ಯೂಸ್ ಮಾಡೋದ್ರಿಂದ ಇವಾಗ ನನಗಂತೂ ಸಿಕ್ಕಾಪಟ್ಟೆ ಚೆಂದಾಗಿ ಕಾಣಿಸ್ತಾ ಇದೆ. ವೇವಿ ಆಗಿ ಸಿಕ್ಕಾಪಟ್ಟೆ ಕರ್ಲಿ ಕರ್ಲಿ ಥರ ಇದ್ದರೆ ಯಾವಾಗ್ಲೂ ಹೇರು ತುಂಬ ದಪ್ಪ ಇದೆ ಅನ್ನೋ ಥರ ಕಾಣಿಸುತ್ತಲ್ಲ. ಸೊ ಆದ್ದರಿಂದ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ನಾನು ತೋರಿಸಿದ್ನಲ್ಲ ವೆಟ್ ಹೇರ್ ಇರೋದು ಹೇಗೆ ಡ್ರೈ ಹೇರ್ ಆಯಿತು ಅನ್ನೋದನ್ನ ನಾನು ತೋರಿಸಿದ್ದೀನಲ್ವಾ. ಸೊ ನಿಮಗೆ ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ನನಗಂತೂ ಇದು ವರ್ತ್ ಅಂತ ಅನಿಸಿದೆ. ಆ್ಯಂಡ್ ಜೊತೆಗೆ ಆರಾಮಾಗಿ ನೀವು ಬೈ ಮಾಡ್ಬೋದು. ಎಲ್ಲರ ಮನೆಯಲ್ಲೂ ಈ ಥರದ್ದೊಂದು ಪ್ರಾಡಕ್ಟ್ ಇದ್ಬಿಡ್ತು ಅಂತಂದರೆ ತುಂಬಾ ಈಸಿ. ನನಗಿನ್ನ ನಮ್ಮ ರಕ್ಷಿತ್ಗೆ ತುಂಬಾ ಇಷ್ಟ ಆಯಿತು. ಅವನ ಹೇರ್ ಸ್ಟೈಲು ಅಷ್ಟೇ, ಏನು ಸ್ಟೈಲಾಗಿ ಹಿಂಗೆ ಜಸ್ಟ್ ಹಿಂಗೆ ಬಾಚ್ಕೊಂಡು ಅಷ್ಟೇ, ಎಷ್ಟು ಸಕ್ಕತ್ತಾಗಿ ಅವ್ನ ಹೇರ್ ಕೋಮ್ ಮಾಡೋ ಥರ ಎಷ್ಟು ನೀಟಾಗಿ ಡ್ರೈ ಆಗಿ ಕೂತಿತ್ತು ಗೊತ್ತಾ. ಅವನಂತೂ ಫಿದಾ ಆಗ್ಬಿಟ್ಟಿದ್ದಾನೆ ಈ ಅಗಾರೋ ಅವರ ವಾಲ್ಯೂಮೈಸರ್ ಹೇರ್ ಡ್ರೈಯರ್ಗೆ. ಸೊ ನಾನು ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸರಿ ಚೆಕ್ ಮಾಡಿ ಈ ಪ್ರಾಡಕ್ಟ್ ನಿಮಗೂ ಬೇಕು ಅಂತಂದರೆ, ಓಕೆನಾ. ಸೊ ಇದಾಗಿತ್ತು ಇವತ್ತಿನ ಒಂದು ಬೆಸ್ಟ್ ಪ್ರಾಡಕ್ಟ್ ವಿಡಿಯೋ ಅಂತಲೇ ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಇನ್ನೊಂದು ಹೊಸ ಪ್ರಾಡಕ್ಟ್ನೊಂದಿಗೆ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.